ಎಲ್ಲರಿಗೂ ನಮಸ್ತೆ. ನಾನು ಕಾಡಿನ ಜೀವ ಐತಿಚಂಡ ramesh uthappa. ಆದ್ಮೇಲೆ ನಿಮಗೆ ಗಜೇಂದ್ರನ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ದೆ. ಇದು ಮೂರನೇ ಎಪಿಸೋಡ್. ಇದರಲ್ಲಿ ಇದರಲ್ಲಿ ನೀವು ನಿಮಗೆ ಗಜೇಂದ್ರನ ಇನ್ನೊಂದು ಮುಖವನ್ನ, ಆತನ ಒಂದು ಅದ್ಭುತವಾದ ಒಂದು ಶಕ್ತಿಯನ್ನ ನಿಮ್ಗೆ ನಾನು ಹೇಳ್ತೇನೆ. ಆ, ಎಲ್ರಿಗೂ ಕೂಡ ಗೊತ್ತು, ಗಜೇಂದ್ರ ಡಬಲ್ ಮರ್ಡರ್ ಮಾಡಿದವನು, ಅವನು ಕೊಲೆಗಾರ, ಇದು ಮಾತ್ರ, ಈ ವಿಷಯಗಳು ಮಾತ್ರ ನಮ್ಗೆ ಗೊತ್ತಿದೆ. ಆದರೆ ಅವನ ಇನ್ನೊಂದು ಮುಖ ಕೂಡ ಇದೆ. ಒಂದು ವಿಶೇಷತೆ ಏನಂದ್ರೆ, ಕೆ ಗುಡಿಯಲ್ಲಿ ಮಕ್ಕಳು ವಿದ್ಯಾವಂತರಾಗ್ಲಿಕ್ಕೆ, ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಗಜೇಂದ್ರ ಕಾರಣ ಅನ್ನೋದು ಎಂತ ಒಂದು ಅದ್ಭುತ ನೋಡಿ. ಇದು ಯಾರು ಕೂಡ ನಿಮ್ಮ ಮೇಲ್ನೋಟಕ್ಕೆ ನಂಬಲಿಕ್ಕಿಲ್ಲ. ಒಂದು ಆನೆ ಹೇಗೆ ಅಲ್ಲಿನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕಾರಣ ಆಗ್ತಾನೆ, ಅವನೇನು ಶಿಕ್ಷಕನ, ಅವನೇನು ಆ, ಖಾಸಗಿ ಶಾಲೆಯನ್ನ ಓಪನ್ ಮಾಡಿದಾನ ಅಂತೇಳಿ ನಿಮ್ಗೆ ಅನ್ಸ್ಬೋದು. ಆದ್ರೆ ಸೂಕ್ಷ್ಮವಾಗಿ ಗಮನಿಸಿದರೆ, ಅಲ್ಲಿನವ್ರನ್ನ ಮಾತಾಡಿಸಿದರೆ ಗಜೇಂದ್ರನ ಇಂತಹ ಹಲವು ವಿಷಯಗಳು ಕೂಡ ಸಿಗುತ್ತೆ. ಅವನು ಯಾಕೆ ಕೆ ಗುಡಿಗೆ ಸೂಕ್ತ ಅನ್ನೋದ್ರ ಬಗ್ಗೆ, ಆ ಕೆ ಗುಡಿಗೆ ಒಂದು ಅವನು ಅಲ್ಲಿನ ಆನೆ ಶಿಬಿರಕ್ಕೆ ಒಂದು ಆತ್ಮ ರೀತಿಯಲ್ಲಿ ಇದ್ದ ಅನ್ನೋದಕ್ಕೆ ನಿಮ್ಗೆ ಈ ಉದಾಹರಣೆಯನ್ನು ಕೊಡ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ಕಾವಡಿಗಳ ಮಕ್ಕಳಾಗಿರ್ಬೋದು, ಮಾವುತರ ಮಕ್ಕಳಾಗಿರ್ಬೋದು, ಅಥವಾ ಅಲ್ಲಿನ ಹಾಡಿ ಮಕ್ಕಳಾಗಿರ್ಬೋದು, ಅವರು ಶಾಲೆಗೆ ಹೋಗ್ಲಿಕ್ಕೆ ಹೆಚ್ಚು ಇಷ್ಟಪಡಲ್ಲ. ಸಾಕಷ್ಟು ಮಂದಿ ಏನ್ ಮಾಡ್ತಾರೆ ಅಂದ್ರೆ, ತಂದೆ ತಾಯಿಗಳ ಜೊತೆ ಕೂಲಿಗೆ ಹೋಗ್ತಾರೆ, ಮತ್ತೆ ಇನ್ನು ಇಲ್ಲ ಅಂದ್ರೆ ಆಟ ಆಡ್ತಾ ಇರ್ತಾರೆ. ಸ್ಕೂಲಿಗೆ ಏನೇ ಮಾಡಿದ್ರು ಹೋಗ್ಲಿಕ್ಕೆ ಅವರು ಹಿಂದೇಟಾಗ್ತಾರೆ. ಅದೇ ರೀತಿ ಕೆ ಗುಡಿಯಲ್ಲಿದ್ದಂಥ ಮಕ್ಕಳನ್ನು ಕೂಡ ಶಾಲೆಗೆ ಸೇರಿಸ್ಬೇಕಂತೇಳಿ ಸರ್ಕಾರ ಆಗಿರ್ಬೋದು, ಇಲಾಖೆ ಆಗಿರ್ಬೋದು, ಸಾಕಷ್ಟು ಪ್ರಯತ್ನ ಪಟ್ಟರು ಕೂಡ ಯಾವುದೇ ರೀತಿಯಲ್ಲಿ ಅದು ಯಶಸ್ವಿ ಆಗ್ಲಿಲ್ಲ. ಸ್ವಲ್ಪ ಜನ ಮಾತ್ರ ಹೋಗ್ತಾ ಇದ್ರು. ಅಲ್ಲಿ ಗಜೇಂದ್ರ ಇದ್ದ ಕಾರಣಕ್ಕೆ ನಿಮ್ಗೆ ಗೊತ್ತು, ಗಜೇಂದ್ರನಿಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ತನ್ನ ಮೇ- ಹೆಗಲ ಮೇಲೆ ಮಕ್ಕಳನ್ನ ಕೂರಿಸ್ಕೊಳ್ತಾನೆ, ಸುತ್ತಾಡ್ತಾನೆ. ಆ ಮಕ್ಕಳು ಅಷ್ಟೇ ಬೆಳಗಿಂದ ರಾತ್ರಿವರೆಗೆ ಗಜೇಂದ್ರನ ಜೊತೆಲೇ ಇರ್ತಾರೆ. ಅವನ ಕೆರೆಗೆ ಕರ್ಕೊಂಡು ಹೋಗಿ ಸ್ನಾನ ಮಾಡಿಸೋದು, ಮೈ ಉಜ್ಜೋದು, ನಂತರ ಕಾಡಿಗೆ ಹೋಗಿ ಸೊಪ್ಪನ್ನ ತ- ತರೋದು, ಸೊಪ್ಪು ತಿನ್ಸೋದು, ಇಡೀ ದಿವಸ ಅವನ ಜೊತೆ ಇರ್ತಾರೆ. ಗಜೇಂದ್ರನ್ ಕೂಡ ಇ- ಅದು ತುಂಬಾ ಇಷ್ಟ. ಯಾಕಂದ್ರೆ ಅವನಿಗೆ ಬೇರೆ ಯಾರು ಸಂಗತಿಗಳಿಲ್ಲ, ಅವನು ಏಕಾಂಗಿಯಾಗಿದ್ದ. ಹಾಗೆ ಮಕ್ಕಳು ಅಂದ್ರೆ ತುಂಬಾ ಇಷ್ಟ. ಈ ರೀತಿ ಮಾತು ಮಾಡ ಮಾಡ್ತಾ ಇದ್ದಾಗ ಒಂದು ಐಡಿಯಾ ಬಂತಲ್ಲಿ. ಅಲ್ಲಿ ಕೆಲವರು ಏನ್ ಮಾಡಿದ್ರು, ಕೆಲವು ಎನ್ ಜಿ ಒಗಳಾಗಿರ್ಬೋದು ಅಥವಾ ಸ್ಥಳೀಯರು ಏನ್ ಮಾಡಿದ್ರು ಅಂದ್ರೆ, ಒಂದು ಕಂಡೀಷನ್ ಅನ್ನು ಹಾಕಿದ್ರು. ಇನ್ನು ಮುಂದೆ ನೀವು ಗಜೇಂದ್ರನ ಹತ್ರ ಹೋಗ್ಬಾರದು. ಒಂದು ವೇಳೆ ನಿಮ್ಗೆ ಹೋಗ್ಬೇಕು ಅಂದ್ರೆ ಶನಿವಾರ ಭಾನುವಾರ ಪೂರ್ತಿ ಇರ್ಬೋದು, ಮತ್ತೆ ನಾಲ್ಕು ಗಂಟೆ ನಂತರ ಆ, ಗಜೇಂದ್ರನ ಜೊತೆ ನೀವು ಇರ್ಬೋದು, ಅವನು ಅವನ ಮೇಲೆ ಹತ್ಬೋದು, ಅವನ ಕಾಡಿ ಕರ್ಕೊಂಡು ಹೋಗ್ಬೋದು, ಎಲ್ಲ ಕೆಲಸವನ್ನು ಮಾಡ್ಬೋದು. ಅಲ್ಲಿವರೆಗೆ ನೀವು ಒಂದು ಕಂಡೀಷನ್ ಏನು ಅಂದ್ರೆ, ನೀವು ಸ್ಕೂಲಿಗೆ ಹೋಗ್ಬೇಕು. ಬೇರೆ ಟೈಮಲ್ಲಿ ನೀವು ಸ್ಕೂಲಿಗೆ ಹೋದ್ರೆ ಮಾತ್ರ ಗಜೇಂದ್ರನ ಜೊತೆ ನಿಮ್ಗೆ ಸ್ನೇಹ, ಅವನ ಜೊತೆ ಬಿಡ್ತೀವಿ ಅಂತ ಹೇಳಿದ್ರು. ಎಂತ ಅದ್ಭುತ ಈ ಐಡಿಯಾ ಒಂದು ಸಕ್ಸಸ್ ಆಯ್ತು ಅಂದ್ರೆ, ಎಲ್ಲ ಮಕ್ಕಳು ಗಜೇಂದ್ರನಿಗಾಗಿ ಸ್ಕೂಲಿಗೆ ಹೋದ್ರು. ಆ, ಬ- ಬ- ಬೆಳಿಗ್ಗೆಯಿಂದ ಸಂಜೆವರೆಗೆ ಸ್ಕೂಲಿಗೆ ಹೋಗೋದು, ನಂತರ ಮತ್ತೆ ಗಜೇಂದ್ರ ಹತ್ರ ಬರೋದು, ಶನಿವಾರ ಭಾನುವಾರ ಗಜೇಂದ್ರನ ಜೊತೆಲಿ ಇರೋದು. ಎಲ್ಲ ಮಕ್ಕಳು ಒಂಥರ ಇದು ಇದರಿಂದಾಗಿ ಸಾಕಷ್ಟು ನೀವು ಕೇಳಿ ನೋಡಿ, ಸಾಕಷ್ಟು ಜನ ಆ, ಈ ನಮ್ಮ ಗಜೇಂದ್ರನಿಂದಾಗಿ ಅವನು ವಿದ್ಯಾವಂತರಾಗಿದ್ದಾರೆ. ಇದು ನಿಜವಾಗಿ ಅದ್ಭುತ ಶಕ್ತಿ ಅಲ್ವಾ? ಎಲ್ ಮೇಲ್ನೋಟಕ್ಕೆ ನಮ್ಗೆಲ್ರಿಗೂ ಕೂಡ ಒಂದು ಇದು ನಂಬಲಿಕ್ಕೆ ಸಾಧ್ಯನೇ ಇಲ್ಲ ಈ ರೀತಿ ಆಗತ್ತ ಅಂತೇಳಿ. ಆದ್ರೆ ನೀವು ಕೇಳಿ ನೋಡಿ, ನಾವೇನ್ ಮಾಡ್ತೀವಿ, ಗಜೇಂದ್ರ ಅಂದ ತಕ್ಷಣ ಅವನು ಏಕಾಂಗಿ ಇದ್ದಾನೆ, ಕೆ ಗುಡಿಯಲ್ಲಿ ಬಂದಿಯಾಗಿದ್ದಾನೆ, ಅವನು ಡಬಲ್ ಮರ್ಡರ್ ಮಾಡಿದ್ದಾನೆ, ಇದನ್ನು ಮಾತ್ರ ಹೇಳ್ತಾ ಹೋಗ್ತೀವಿ. ಆದ್ರೆ ಗಜೇಂದ್ರ ಇಂಥ ಹಲವು ಬದಲಾವಣೆಗಳನ್ನ ಕೆ ಗುಡಿಯಲ್ಲಿ ಮಾಡಿದ್ದಾನೆ. ನಿಮ್ಗೆ ನೋಡಿ, ಯಾರೇ k gudi ಅಂದ ತಕ್ಷಣ ಸಫಾರಿ ಅಂತ ಹೇಳಲ್ಲ, ಅಲ್ಲಿ ಗಜೇಂದ್ರ ಇದ್ದಾನೆ ಅಂತೇಳಿ ಸಾಕಷ್ಟು ಜನ ಅಲ್ಲಿ ಹೋಗ್ತಾ ಇದ್ರು, ಅವನ ವಿಡಿಯೋ ಮಾಡ್ತಾ ಇದ್ರು, ಅವನ ಜೊತೆ ಸೆಲ್ಫಿ ತಗೊಳ್ತಾ ಇದ್ರು. ಆದ್ರೆ ಈಗ ಒಂದು ರೀತಿಯಲ್ಲಿ ಇಡೀ ಕೆ ಗುಡಿಯ ಆತ್ಮನೇ ಇಲ್ಲ ಅಂತ ಹೇಳ್ಬೇಕು, ಅವನನ್ನು ಶಿಫ್ಟ್ ಮಾಡಿದ್ದಾರೆ. ಅವನಿಗೆ ಅಲ್ಲಿ ಇಷ್ಟ ಇಲ್ಲದಿದ್ರೂ ಕೂಡ ಒಂದು ಶಿಫ್ಟ್ ಮಾಡಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಒಂದು ಆನೆ ಒಂದು ಜಾಗಕ್ಕೆ ಒಂದು ವ್ಯವಸ್ಥೆಗೆ ಹೊಂದ್ಕೊಂಡ ನಂತರ ಏಕಾಂಗಿಯಾಗಿ ಆತನನ್ನ boodipadaga ದಂತ ಶಿಬಿರಕ್ಕೆ ಶಿಫ್ಟ್ ಮಾಡೋದಿದೆಯಲ್ಲ, ಇದು ನಿಜವಾಗಿ ಅನಾಗರಿಕ ವರ್ತನೆ ಅಂತ ಅನಿಸುತ್ತೆ. ಆನೆಗಳಿಗೆ ಮಾತಾಡ್ಲಿಕ್ಕಾಗಲ್ಲ, ಪ್ರತಿಭಟನೆ ಮಾಡ್ಲಿಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಖಂಡಿತವಾಗಿ ಹಿಂಸೆ ಮಾಡಬಾರದು. ಆ ಸ್ನೇಹಿತರೆ, ನಿಮ್ಗೆ ಆನೆಗಳ ಬಗ್ಗೆ ಯಾಕೆ ಅವು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗ್ಲಿಕ್ಕೆ ಇಷ್ಟಪಡಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತೀನಿ. ದುಬಾರಿ ಶಿಬಿರ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಅಲ್ಲಿ ಅಜ್ಜಯ್ಯ ಅಂತೇಳಿ ಒಂದು ಆನೆ ಇತ್ತು, ಅದು ನೀವು ಕೇಳಿರ್ಬೋದು, ನಾನು ಅದನ್ನು ಪುಸ್ತಕದಲ್ಲಿ ಕೂಡ ಬರ್ದಿದ್ದೀನಿ. ನಮ್ಮಲ್ಲಿ ಏನಾಯ್ತು ಅಂದ್ರೆ ಸುಮಾರು ನೂರಕ್ಕೂ ಹೆಚ್ಚು ಆನೆಗಳಿರೋದ್ರಿಂದ ಆ ಆನೆಗಳನ್ನ ಸಾಕ್ಲಿಕ್ಕೆ ಅರಣ್ಯ ಇಲಾಖೆಗಳಿಗೆ ಸಾಧ್ಯ ಆಗಲ್ಲ. ಹಾಗಾಗಿ ಏನ್ ಮಾಡ್ತಾರೆ ಅಂತೇಳಿ ಬೇರೆ ರಾಜ್ಯಗಳಿಗೆ ಅವುಗಳನ್ನ ಕಳಿಸ್ಕೊಡ್ತಾರೆ. ಬೇರೆ ರಾಜ್ಯಗಳಲ್ಲೂ ಕೂಡ ನಮ್ಮಂತ ದಷ್ಟಪುಷ್ಟ ಆನೆಗಳು, ಬುದ್ಧಿವಂತ ಆನೆಗಳು, ಹೇಳಿದಂತೆ ಮಾಡು ಕೆಲಸ ಮಾಡುವಂತ ಆನೆಗಳು ಅಲ್ಲಿ ಕೂಡ ಕೊರತೆ ಇದೆ, ಅಲ್ಲಿ ಸರಿಯಾಗಿ ತರಬೇತಿಯನ್ನು ಕೊಡಲ್ಲ. ಹಾಗಾಗಿ ಅವ್ರೇನ್ ಮಾಡ್ತಾರೆ ಅಂದ್ರೆ ನಮ್ಮ ರಾಜ್ಯಕ್ಕೆ ಮನವಿ ಮಾಡ್ತಾರೆ, ರಾಜ್ಯದಿಂದ ಅವರನ್ನ ಟ್ರಾನ್ಸ್ಫರ್ ಮಾಡ್ತಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಎಲ್ಲಿಗೆ ಬೇಕು ಕೇಳಿದ ರಾಜ್ಯಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದೇ ರೀತಿ ದುಬಾರಿಯಿಂದ ಒಂದು ಆರು ಆನೆಗಳನ್ನ ಬೇರೆ ರಾಜ್ಯಕ್ಕೆ, ಮಧ್ಯಪ್ರದೇಶ ಮತ್ತೆ ಛತ್ತೀಸ್ಗಢ ಇಲ್ಲಿಗೆ ನಾವು ಕಳಿಸ್ಬೇಕು ಅಂತೇಳಿ ನಿರ್ಧಾರ ಆಯಿತು. ಎಲ್ಲ ವ್ಯವಸ್ಥೆ ಆಗಿದೆ. ಆ ನಂತರ ಒಂದು ದಿವಸ ನಿಗದಿ ಮಾಡಿದ್ದಾರೆ. ನಿಮ್ಗೆ ನಾವು ಎಷ್ಟು ಆತ್ಮೀಯರೇ, ಎಷ್ಟು ದುಃಖದ ವಿಷಯ ಅಂದ್ರೆ ನಮ್ಗೆ ಯಾರಿಗೂ ಕೂಡ ಇದು ಗೊತ್ತಾಗಲ್ಲ. ಅವ್ರು ಕಳಿಸ್ಬಿಡ್ತಾರೆ, ಕಳಿಸಿ ಆದ ನಂತರ ಬೇರೆ ಆನೆಗಳು ಬರುತ್ತೆ, ನಾವು ಮರ್ತು ಬಿಡ್ತೀವಿ. ಆದ್ರೆ ಆ ಆನೆಗಳ ಜೊತೆನೇ ಬೆಳೆದಂತ, ಆನೆಗಳ ಜೊತೆಯಲ್ಲೇ ಇದ್ದಂತ ಮಾವುತರು, ಕಾವಡಿಗಳು, ಅವರ ಫ್ಯಾಮಿಲಿ ಇದ್ದಾರಲ್ಲ, ಕುಟುಂಬದವರು ಇದ್ದಾರಲ್ಲ, ಇಂಥ ನಮ್ಮ ಸ್ವಂತ ಆತ್ಮೀಯನನ್ನೇ ಎಲ್ಲವೂ ನಾವು ಕಳ್ಸ್ಕೊಡ್ತೀವಿ ಅಂತೇಳಿ. ಇನ್ಯಾಕಂದ್ರೆ ಆನೆನ ನೋಡ್ಲಿಕ್ಕಾಗಲ್ಲ. ಬೆಳಗಿಂದ ರಾತ್ರಿವರೆಗೆ ಅದೇ ಶಿಬಿರದಲ್ಲಿ ಅದೇ ಆನೆಗಳ ಜೊತೆಯಲ್ಲಿ ಇದ್ದಂಥ ಮಾವುತರು, ಕಾವಡಿಗಳು ದುಃಖ ಎಷ್ಟೊಂದು ದುಃಖ ಪಡ್ತಾರೆ ಅಂದ್ರೆ ಅವರಲ್ಲಿ ಅವರದೇ ಒಂದು ದೇವರಿದ್ದಾರೆ, ಒಂದು ಅವರಲ್ಲಿ ಅವರು ಹರಕೆ ಹೊತ್ಕೊಳ್ತಾರೆ, ನಮ್ಮ ಆನೆಗಳನ್ನ ದಯವಿಟ್ಟು ಕಳಿಸ ಕಳಿಸೋದು ಬೇಡ, ನಮ್ಮ ಆನೆಗಳು ಇಲ್ಲೇ ಇರುವ ರೀತಿಯಲ್ಲಿ ಆಗ್ಲಿ ಅಂತೇಳಿ. ಆದ್ರೆ ಅನಿವಾರ್ಯವಾಗಿ ಕಳಿಸಲೇಬೇಕಾಗತ್ತೆ. ಒಂದ್ ದಿವಸ ಮುಂಚೆ ಎಲ್ಲರೂ ಕೂಡ ಆನೆಗಳನ್ನ ತಬ್ಕೊಂಡ್ರು, ಅಪ್ಕೊಂಡ್ರು, ಅದಕ್ಕೆ ಅಲಂಕಾರ ಮಾಡಿದ್ರು, ಅದನ್ನ ಮಾರನೇ ದಿವಸ ಬೀಳ್ಕೊಡ್ಬೇಕಂತೇಳಿ ರಾತ್ರಿ ಯಾರೂ ಕೂಡ ಊಟ ಮಾಡ್ಲಿಲ್ಲ. ಎಂತ ವಿಚಿತ್ರ ಅಂದ್ರೆ ಮಾರನೇ ದಿವಸ ಬೆಳಿಗ್ಗೆ ಐದು ಆನೆಗಳನ್ನ ಲಾರಿಗೆ ಹತ್ಸಿದ್ರು. ಇನ್ನೊಂದು ಆನೆಯನ್ನ ಹತ್ಸ್ಬೇಕು, ಅದು ಯಾವ್ದು ಅಂತೇಳಿ ಅಜ್ಜಯ್ಯ ಅಂತ ಅದರ ಹೆಸರು. ಆ ಆನೆ ಓ ಓಡಿ ಹೋಗಿದೆ. ಅದು ಅಲ್ಲಿ ಈ ಆನೆಗಳನ್ನ ಹತ್ಸೋಕ್ಕಿಂತ ಮುಂಚೆನೆ ಅದಲ್ಲಿ ನಾಪತ್ತೆ ಆಗಿದೆ. ಎಲ್ಲಿ ಹುಡುಕಿದ್ರು ಕೂಡ ಸಿಗ್ಲಿಲ್ಲ.
ಯಾಕಂದ್ರೆ ಆನೆಯನ್ನು ಕಳಿಸ್ಲೇಬೇಕು, ಐದು ಆನೆ ಲಾರಿ ಮೇಲೆ ಇದೆ, ಇನ್ನೊಂದು ಆನೆ ಇಲ್ಲ ಅಂದ್ರೆ. ಹಾಗಾಗಿ ಎಲ್ಲ ಅಧಿಕಾರಿಗಳು, ಕಾವಡಿಗರು, ಮಾವುತರು ಎಲ್ಲರೂ ಕೂಡ ಹುಡುಕಿದ್ರು. ಕೊನೆಗೆ ನೋಡಿದ್ರೆ ಅಜ್ಜಯ್ಯ, ಅದು ನಿಮಗೆ ಗೊತ್ತಿರ್ಬೋದು, ದುಬಾರಿ ಎದುರುಗಡೆ ಕಾವೇರಿ ನದಿ ಇದೆ. ಆ ಕಾವೇರಿ ನದಿಯಲ್ಲಿ ತುಂಬಾ ನೀರಿನ ಕುತ್ತಿಗೆ ಮುಳುಗುವಷ್ಟು ನೀರಿನ ನೀರಿನೊಳಗಡೆ ಹೋಗಿ ನಿಂತ್ಕೊಂಡಿದೆ, ಸೊಂಡಿಲ ಮೇಲೆ ಎತ್ಕೊಂಡು ನಿಂತಿದೆ ಅದು. ಯಾಕಂದ್ರೆ ನಾನು ಹೋಗಲ್ಲ ಅಂತೇಳಿ ಹಠ ಹಿಡಿ ಹಿಡಿದಿದೆ ಅದು. ಅದ್ರ ಎಲ್ಲರೂ ಕೂಡ ಕರೆದ್ರು ಅದನ್ನ, ಅದಕ್ಕೆ ಏನೇನೋ ತಿಂಡಿ ಕೊಡ್ತೀವಿ ಅಂತೇಳಿ ಅದಕ್ಕೆ ತೋರಿಸಿದ್ರು, ಹುಲ್ಲು ತೋರಿಸಿದ್ರು, ಕಬ್ಬು ತೋರಿಸಿದ್ರು, ಬೆಲ್ಲ ತೋರಿಸಿದ್ರು. ಅಜ್ಜಯ್ಯ ಮತ್ತೆ ಯಾವುದೇ ಕಾರಣಕ್ಕೂ ಬರಲಿಲ್ಲ. ಅಂದ್ರೆ ನನ್ನನ್ನ ಬೇರೆ ಶಿಬಿರಕ್ಕೆ, ಬೇರೆ ರಾಜ್ಯಕ್ಕೆ, ರಾಜ್ಯ ಅನ್ನೋದಕ್ಕಿಂತ ಬೇರೆ ಕಡೆ ಎಲ್ಲೋ ದೂರ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋದು ನಿಜಕ್ಕೆ ಎಂತ ಅದ್ಭುತ ನೋಡಿ. ಇದೆಲ್ಲ ಊಹೆಗೆ ನಿಲುಕದಲ್ವಾ? ನಮ್ಮ ಮಾತು ಆನೆಗೆ ಹೇಗೆ ಗೊತ್ತಾಗುತ್ತೆ? ಅಜ್ಜಯ್ಯನಿಗೆ ನನ್ನ ಈ ಶಿಬಿರದಿಂದ ಪರ್ಮನೆಂಟ್ ಆಗಿ ಬೇರೆ ಕಡೆ ಶಿಫ್ಟ್ ಮಾಡ್ತಾರೆ ಅಂತ ಹೇಗೆ ಗೊತ್ತಾಯ್ತು? ಅದಕ್ಕಿಂತ ಮುಂಚೆ ಬೇರೆ ಬೇರೆ ಆನೆ ಕಾರ್ಯಾಚರಣೆ ಆಗಿರ್ಬೋದು, ಹುಲಿ ಚಿರತೆ ಕಾರ್ಯ ಕಾರ್ಯಾಚರಣೆಗೆ ಹೋಗಿದೆ, ಬಂದಿದೆ. ಇದು ಕೂಡ ಅದೊಂದು ಕಾರ್ಯಾಚರಣೆ ಆಗಿರ್ಬೋದು ಅಂತ ಅದಕ್ಕೆ ಅದು ಗೊತ್ತಾಗ್ಲಿಲ್ಲ. ಅದಕ್ಕೆ ಅದು ಬೇರೆ ಕಡೆ ಶಿಫ್ಟ್ ಮಾಡ್ತಿದ್ದಾರೆ, ಪರ್ಮನೆಂಟ್ ಆಗಿದೆ ಅಂತಾನೆ ಗೊತ್ತಾಗಿದೆ. ಇದು ನಿಜವಾಗಿ ಒಂದು ಅದ್ಭುತ. ಇದೊಂದು ಆ ಅದು ದೇವರು ಅದಕ್ಕೆ ಏನು ಶಕ್ತಿ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಯಾ ಏನೇ ಮಾಡಿದ್ರು ಅಜ್ಜಯ್ಯ ಹೊರಗೆ ಬರಲಿಲ್ಲ. ಅದನ್ನ ನೋಡಿ ಮಾವುತರು ಕಾವಡಿಗಳು ಎಷ್ಟು ಹತ್ತಿದ್ದಾರೆ ಅಂದರೆ ಕಾಲು ಹಿಡಿದ್ರು ಬಂದ ಅಧಿಕಾರಿಗಳದ್ದು, ಸರ್ ದಯವಿಟ್ಟು ಇದನ್ನ ಕಳಿಸ್ಲಿಕ್ಕೆ ಹೋಗ್ಬೇಡಿ, ನೋಡಿ ಅದು ಹೋಗ್ಲಿಕ್ಕೆ ಹಿಂದೇಟ್ ಆಗ್ತಾ ಇದೆ, ಅದು ಇಲ್ಲೇ ಇರಲಿ, ನಾವು ಏನು ಕೆಲಸ ಬೇಕಾದ್ರೆ ಮಾಡ್ತೀವಿ ಅಂತೇಳಿ. ಆದ್ರೆ ನಿಮ್ಗೆ ಗೊತ್ತಿರ್ಬೋದು, ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವ ರೀತಿ ಸರ್ಕಾರಿ ನೌಕರರಿಗೆ ಟ್ರಾನ್ಸ್ಫರ್ ಇದೆಯೋ ಅದೇ ರೀತಿ ಇವುಗಳಿಗೆ ಕೂಡ ಎಲ್ಲ ಪ್ರೊಸೀಜರ್ ಮುಗ್ದಾಗಿತ್ತು, ಎಲ್ಲ ಸೀಲ್ ಸಿಗ್ನೇಚರ್ ಎಲ್ಲವೂ ಕೂಡ ಆಗಿತ್ತು, ಅನಿವಾರ್ಯವಾಗಿ ಕಳಿಸಲೇಬೇಕಾಗಿತ್ತು. ಐದು ಆನೆಗಳು ಲಾರಿಯ ಮೇಲೆ ಹತ್ತಿ ರೆಡಿಯಾಗಿದ್ದು. ಕೊನೆಗೆ ಏನೋಲೋ ಮಾಡಿ ಬಲಾತ್ಕಾರದಿಂದ ಬೇರೆ ಆನೆಗಳನ್ನ ಕರ್ಕೊಂಡು ಬಂದು ಆನೆ ಅದನ್ನ ಹತ್ಸಿದ್ರು. ಅದು ಹೋಗುವಾಗಲೂ ಕೂಡ ಅದು ತಿರುಗಿ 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 ನೋಡ್ತಾ ಇತ್ತಂತೆ. ಈಗಲೂ ಕೂಡ ನೀವು ದುಬಾರೆ ಶಿಬಿರಕ್ಕೆ ಹೋದಾಗ ಅಜ್ಜನ ಯಾರು ಅಲ್ಲಿ ಮಾವುತರಾಗ್ಲಿ ಅಥವಾ ಅದರ ಜೊತೆಯಲ್ಲಿದ್ದವ್ರನ್ನ ಕೇಳಿ ಈಗಲೂ ಕಣ್ಣೀರು ಹಾಕ್ತಾರೆ. ಯಾಕಂದ್ರೆ ನನ್ಗೆ ದುಬಾರೆ ಶಿಬಿರ ನನ್ನ ಶಿಬಿರ ಅಂತೇಳಿ ಅದಕ್ಕೊಂದು ಒಂದು ಹೊಂದಾಣಿಕೆ ಆಗಿತ್ತು. ಅಂತ ಅಜ್ಜಯ್ಯ ಆ ರೀತಿ ಗಲಾಟೆ ಮಾಡಿದಾಗ ಪಾಪ ನಮ್ಮ ಗಜೇಂದ್ರನ್ನ ಯಾರು ಕೇಳ್ತಾರೆ ಹೇಳಿ? ಅರವತ್ತೈದು ಅರವತ್ತೈದು ವರ್ಷ ನೀವು ನೋಡಿ, ಅರವತ್ತೈದು ವರ್ಷಕ್ಕೆ ಗೊತ್ತಾಗುತ್ತೆ ಆನೆಗಳು ಯಾವ ರೀತಿ ಅದು ಅದರ ಮಾನಸಿಕವಾಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಅದು ಕಡಿಮೆ ಆಗ್ತಾ ಬರುತ್ತೆ. ಅಂಥದ್ರಲ್ಲಿ ಯಾರೋ ಅಭಿಮಾನಿಗಳು ಮೊದಲ ಎಪಿಸೋಡ್ ನೋಡಿ ಎಷ್ಟೊಂದು ಅದ್ಭುತವಾಗಿ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಮಕ್ಕಳು ನಮ್ಮನ್ನ ಏಜ್ ಆದಾಗ ಅನಾಥಾಶ್ರಮಕ್ಕೆ ಸೇರಿಸಿದ ರೀತಿಯಲ್ಲಿ ಅಥವಾ ವೃದ್ಧಾಶ್ರಮಕ್ಕೆ ಸೇರಿಸಿದ ರೀತಿ ರೀತಿಯಲ್ಲಿ ಈಗ ಗಜೇಂದ್ರನನ್ನ ನಾವು boodipadaga ಕ್ಕೆ ಹಾಕಿದ್ದಾರೆ ಅಂತೇಳಿ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಖಂಡಿತ ಈ ಇದು ಅಧಿಕಾರಿಗಳಿಗೆ ಯಾಕೆ ಗೊತ್ತಾಗಲ್ಲ ಇದನ್ನ ಅಂತೇಳಿ. ಬೇರೆ ಆನೆಗಳು ಇದ್ದು ಹೀಗಾಗಿ ತರಬೇತಿ ಮಾಡಿದಂಥ ಕ್ರಾಲ್ನಿಂದ ಹೊರಗೆ ಬಂದಂಥ ಸಾಕಷ್ಟು ಆನೆಗಳಿವೆ, ಅವುಗಳನ್ನ ಕರ್ಕೊಂಡೋಗಿ ಅಲ್ಲಿ ಹಾಕೋದ್ ಬಿಟ್ಟು ನಮ್ಮ ಗಜೇಂದ್ರನನ್ನ, ಅರವತ್ತೈದು ವರ್ಷದ ಗಜೇಂದ್ರ ನಿಜವಾಗಿ ಬದುಕಿನಲ್ಲಿ ಎಲ್ಲ ತೊಂದರೆಗಳನ್ನ, ಎಲ್ಲ ಮೂದಲಿಕೆಗಳನ್ನ, ಎಲ್ಲ ಅವಮಾನಗಳನ್ನ ಅನುಭವಿಸಿದ ಒಂದೇ ಒಂದು ಆನೆ ಅಂದ್ರೆ ಅದು ಗಜೇಂದ್ರ. ಅದ್ಭುತವಾದ ಆನೆ. ನಿಮ್ಗೆ ಮೊದಲೇ ಹೇಳಿದ ರೀತಿಯಲ್ಲಿ ಅಭಿಮನ್ಯು ಅರ್ಜುನನ ಜೊತೆಯಲ್ಲಿ ಇರಬೇಕಾದಂತ ಆನೆ ನಿಜವಾಗಿ ದುರಂತ ನಾಯಕ. ಈಗಲಾದರೂ ಅಧಿಕಾರಿಗಳು ಕಣ್ಣು ತೆರೆಯಲಿ, ಅದನ್ನ ವಾಪಸ್ ಕರ್ಕೊಂಡು ಬನ್ನಿ, ಮತ್ತೆ ಕೆ ಗುಡಿಯಲ್ಲಿ ಅದೊಂದು ಕೆ ಗುಡಿಗೆ ಇನ್ನೊಂದು ಹೊಸ ಕಳೆ ಬರಲಿ ಅಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡೋಣ. ಎಲ್ರಿಗೂ ಕೂಡ ನಮಸ್ತೆ.